Hi friends, good morning. So ಬೆಳಗ್ಗೆ ಇವಾಗ ಜಸ್ಟ್ ಸೂರ್ಯ ಹುಟ್ಟನ 6 ಗಂಟೆ. ಸೊ ಪೂಜೆಗೆ ಒಂದಿಷ್ಟು ಹೂ ತೊಗೊಂಡು ಹೋಗಕ್ಕೆ ಬಂದೀನಿ. ಸೊ ರಾತ್ರಿಗೆ ಸ್ವಲ್ಪ ನನಗೆ ನೀರು ಹಾಕಬೇಕಾಗಿತ್ತು, ನೀರು ಹಾಕೋಕ್ಕಾಗಲಿಲ್ಲ. ಸೊ ಇವತ್ತು ನಾನು ಬದನೆಕಾಯಿನೂ ಹಾರ್ವೆಸ್ಟ್ ಮಾಡ್ತೀನಿ, ಹಾಗಾಗಿ ಒಂದು ಸ್ಮಾಲ್ ವಿಡಿಯೋನ ನಿಮ್ಮ ಸಲುವಾಗಿ ಮಾಡ್ಕೊಂಡಿನಿ. ಹೂಗಳು ಅರಳಿಕತ್ತಾವ ಇನ್ನು, ಆದರೆ ಅಷ್ಟೊಂದು ಜಾಸ್ತಿ ಇವತ್ತು ಇಲ್ಲ ಹೂಗಳು ಯಾಕೋ. ಸೊ ಒಂದಿಷ್ಟೇ ಹೂಗಳಿದಾವೆ. ರಾತ್ರಿ ಈ ಕಡೆ ಅಷ್ಟೇ ನೀರು ಹಾಕ್ಕೊಂಡಿನಿ, ಇನ್ನು ಈ ಕಡೆ ಎಲ್ಲ ಹಾಕ್ಕೊಂಡಿಲ್ಲ. ಭಾಳ ದಿವಸದ ನಂತರ ಯೆಲ್ಲೋ ಕಲರ್ ಫ್ಲವರ್ ಆಗಿದೆ. ಸೊ ಇದೊಂದು ರೆಡ್ ಕಲರ್ ಯೆಲ್ಲೋ ಕಲರ್ ಸ್ವಲ್ಪ ಕಮ್ಮಿ ಆಗ್ತಿದ್ದಾವೆ. ನಾನು ಅದಕ್ಕೆ ಮೊನ್ನೆ ಎಲ್ಲ ಕ್ಲೀನ್ ಮಾಡಿ ಗಿಡಗಳಿಗೆ ಸ್ವಲ್ಪ ಗುಡಾಯಿ ಎಲ್ಲ ಮಾಡ್ಕೊಂಡಿನಿ, ಅಂದರೆ ಮಣ್ಣೆಲ್ಲ ಯೂಸ್ ಮಾಡ್ಕೊಂಡಿನಿ ಇದೇ ಕಾರಣಕ್ಕೆ. ಸೊ ಅಲ್ಲೆಲ್ಲ ಹೂ ಇದಾವೆ ನೋಡಿಕೊಂಡು ಸ್ವಲ್ಪ ತೊಗೊತೀನಿ. ಸ್ವಲ್ಪ ಗಿಡಕ್ಕೆ ನೀರು ಹಾಕ್ಕೋಬೇಕು ಮೇನ್ ಅಂದರೆ ಈಗ, ಯಾಕಂದ್ರೆ ನಾನು ಹಾಕಿಟ್ಟಿನಲ್ಲ ಗಿಡಗಳು, ಸೊ ಅವೆಲ್ಲ ಇದಾಗ್ಬಿಡ್ತಾವೆ. ಇಲ್ಲಾಂದರೆ ಇದ್ರ ಗ್ರೋತ್ ಚೆನ್ನಾಗಾಗ್ಯದ ಮಣ್ಣೆಲ್ಲ ಹಾಕಿದ ಮೇಲೆ. ಸೊ ಡಬಲ್ ಪೆಟ್ಲ್ ಅರಳಿಕತ್ತದಿನ ಈಗ ಮಾರ್ನಿಂಗ್. ಸೊ ಇಲ್ಲಿ ಮಗ್ಗಿಗಳು. ಸೊ ಎಲ್ಲ ಗಿಡಗಳು ಸ್ವಲ್ಪ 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 ಚೆನ್ನಾಗಿ ಆಗ್ತಾಯಿದಾವೆ. ಬಟ್ ಇವಾಗ ನಾನು ಏನು ಹಾರ್ವೆಸ್ಟ್ ಮಾಡ್ತೀನಿ ಅಂದರೆ ಬರ್ರಿ ಸ್ಟಾರ್ಟ್ ಮಾಡೋಣ. ಇಲ್ಲಿದೆ ಬದನೆಕಾಯಿ. ಸೊ ಹಬ್ಬಕ್ಕೆ ಆಮೇಲೆ ಪಲ್ಯನೂ ಆಗುತ್ತಾ, ಇನ್ನೂ ಇದಾವೆ, ಬಟ್ ಸಣ್ಣ ಸಣ್ಣ ಇದಾವೆ. ಮಾರ್ನಿಂಗ್ ಗ್ಲೋರಿ ನೋಡ್ರಿ, ಇಲ್ಲಿ ಆ ಕಲರ್ ಒಂದು ಈ ಕಲರ್ ಒಂದು ಅರಳಿದೆ. ಇದು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೈಜ್ ಚಲೋ ಬಂದದ ನೋಡ್ರಿ. ವೇಟ್ ಆಗಿಬಿಡ್ತಲ್ಲ ಒಂದೇ ಕಡೆ. ಸೊ ಈ ಕಡೆ ಬದನೆಕಾಯಿಗಳು ಎಲೆ ಒಳಗೊಳಗನೆ ಇದ್ದಾವೆ.
ಇಷ್ಟೊಂದು ಸೀಡ್ಸಿಗೆ ಮತ್ತೊಂದು ಬದನೆಕಾಯಿ ರೆಡಿ ಆಯ್ತು. ಸುಮಾರು ಸೀಡ್ಸ್ ಇರ್ತವೆ ಇದರಲ್ಲಿ. ಇಲ್ಲೊಂದೆರಡಿದೆ. ಇನ್ನು ಇವಾಗ ಸೂರ್ಯ ಹುಟ್ತಾ ಇದ್ದಾನೆ. ಒಂದು ಅಡುಗೆ ಮಾಡ್ತಾಯಿದ್ದೀನಿ. ಒಂದು ಅಡುಗೆ ಆಲ್ಮೋಸ್ಟ್ ಆಯಿತು. ರೈಸ್ ಮತ್ತು ಪಲ್ಯ ಮಾಡ್ಕೋಬೇಕು, ಸಾರು ಮಾಡ್ಕೋಬೇಕು, ಹೋಳಿಗೆ ಮಾಡಬೇಕು. ಹೂರಣ ಎಲ್ಲ ರೆಡಿಯಾಗಿದೆ. ಹಾಗಾಗಿ ಸ್ವಲ್ಪ ಇವನ್ನ ತಗೊಂಡೋಗಂತ ಬಂದೆ ನಾನು. ಅದ್ರ ಜೊತೆಗೆ ಫ್ರೆಶ್ ಕರಿ ಲೀವ್ಸ್. ಇಷ್ಟು ತೊಗೊಂಡಿದ್ದಾಯಿತು, ಸಾಕು. ನೋಡೋಕೆ ಇಷ್ಟೇ ಅನಿಸಿದ್ರು ಫ್ರೆಂಡ್ಸ್, ಸುಮಾರಾಗಿ ತರಕಾರಿ ಆಗುತ್ತೆ ಇದರಿಂದ. ಪಲ್ಯ ಸಾಕಷ್ಟಿದಾವೆ, ಇಷ್ಟೇ ಅಂತಲ್ಲ, ಸಾಕಷ್ಟಿದಾವೆ, ಸಾಕು ನನಗಿಷ್ಟು. ಗಿಡ ಚೆನ್ನಾಗಿ ಬಂದವು. ಇವಾಗ ಹೂಗಳು ಬರ್ಲಿಕ್ಕತ್ತವೆ. ಯಾಕೆಂದರೆ ಸ್ವಲ್ಪ ದಿವಸ ಅದಕ್ಕೂ ಡಲ್ಲಾಗಿದ್ದು, ಮಳೆನೂ ಇರಲಿಲ್ಲ, ಮಳೆ ಅಂತ ಇಲ್ಲನೇ ಇಲ್ಲ, ಮಳೆನೂ ಇಲ್ಲ. ಆಮೇಲೆ ಸ್ವಲ್ಪ ನೀರು ಹಾಕೋದು ನಂಗೆ ಹೆಚ್ಚು ಕಮ್ಮಿ ಆಗ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಇದಾಗಿತ್ತು. ಸೊ ಇದಿಷ್ಟು, ಇಲ್ಲೊಂದಿಷ್ಟಿದೆ, ಇದೆಲ್ಲ ಹಾರ್ವೆಸ್ಟ್ ಮಾಡೋಣ. ಸುಮಾರಾಗಿ ಬಂತು ನೋಡ್ರಿ, ಇಲ್ಲಿ ಎಷ್ಟಿದೆ ಅಂತ. ಮಸ್ತ್ ಬಂತು ಇದನ್ನು. ಫ್ರೆಂಡ್ಸ್, ತರಕಾರಿ, ಹೂವು, ಎಲೆ ಸ್ವಲ್ಪ ನಾ ಗಿಡಗಳಿಗೆಲ್ಲ ನಾನು ನೀರು ಕೊಟ್ಕೊಂಡೆ ಸರ್ ಸ್ವಲ್ಪ ಎಲ್ಲ ಕಡೆ. ಏಕೆಂದರೆ ಮಳೆನೇ ಇಲ್ಲ. ಮಳೆ ಇಲ್ಲದ್ರಿಂದ ಸ್ವಲ್ಪ ಗಿಡಗಳು ಬಾಡ್ದಂಗೆ ಅನಿಸ್ತಿರ್ತವೆ ನೀರು ಟೈಮ್ ಟೈಮಿಗೆ ಹಾಕಿಲ್ಲ ಅಂದರೆ. ಸೊ ಲಾಸ್ಟಿಗೆ ಮಾರ್ನಿಂಗ್ ಗ್ಲೋರಿ. ಸೊ ಮಾರ್ನಿಂಗ್ ಗ್ಲೋರಿಯಲ್ಲಿ ಲೈಟ್ ಬ್ಲೂ ಸೀಡ್ಸು, ಒಂದಿಷ್ಟು ಡಾರ್ಕ್ ಬ್ಲೂ ಸೀಡ್ಸು, ಇದನ್ನೆಲ್ಲ ಕಳ್ಸೀನಿ ಫ್ರೆಂಡ್ಸ್. ಒಂದು ಪ್ರಾಬ್ಲಮ್ ಆಗಿದೆ ಏನಂದರೆ, ಅವನಿಗೆ ಆರಾಮಿಲ್ಲಂತೆ ಸ್ವಲ್ಪ, ಅವ್ನು ಹೋಗಿಲ್ಲ. ಬಹುಶಃ ಇನ್ನೊಂದು ನಾಲ್ಕೈದು ಜನರದ್ದು ಹೋಗ್ಲಿಕ್ಕಿಲ್ಲ. ಹೋಗಿದ್ದಾವ, ಎಂಟು ಜನದ್ದು ಹೋಗಿದೆ, ಇನ್ನು ಉಳಿದವ್ರು ಸ್ವಲ್ಪ ಜನದೇನೋ ಹೋಗಿಲ್ಲ. ಸೊ ನೋಡಿರಿ, ಅವ್ರದ್ದು ಯಾರ್ದು ಹೋಗಿಲ್ಲ ಅವ್ರು ಒಂದು ಸ್ವಲ್ಪ ವೇಟ್ ಮಾಡಿರಿ, ಬರುತ್ತೆ. ನಾನು ಎಲ್ಲರದು ಕಳ್ಸೀನಿ, ಎಲ್ಲರದು ಕಳ್ಸೀನಿ. ಅದು ಏನು ಪ್ರಾಬ್ಲಮ್ ಆಗಲ್ಲ ನಿಮ್ಗೆ, ಬಂದೇ ಬರುತ್ತೆ. ಸ್ವಲ್ಪ ವೇಟ್ ಮಾಡಿರಿ ಅಷ್ಟೇ. ಓಕೆ, ಮತ್ತು ಕಳಿಸಿಲ್ಲ ಕಳಿಸಿಲ್ಲ ಅಂತ ಏನೂ ವರಿ ಮಾಡ್ಕೋಬೇಡ್ರಿ. ಈಗ ಅದು ಕಳಿಸಿಲ್ಲ, ನಿಮಗೆ ರೀಚ್ ಆಗಿಲ್ಲ ಅಂತಂದರೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ಬೇಕಾದರೆ ಇನ್ನೊಂದು ನಾನು ನಿಮಗೆ ಕಳಿಸ್ತೀನಿ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಏಕೆಂದ್ರೆ ದುಡ್ಡಿಗೆ ಎಲ್ಲರಿಗೂ ಬೆಲೆ ಐತೆ, ದುಡ್ಡು ಬೆಲೆ ಎಲ್ಲರಿಗೂ ಕೊಡಬೇಕು. ಯಾಕಂದರೆ ನಿಮ್ಮ ದುಡ್ಡಿಗೂ ಬೆಲೆ, ನನ್ನ ದುಡ್ಡಿಗೂ ಬೆಲೆ ಇರುತ್ತೆ. ಹಾಗಾಗಿ ಕೊಟ್ಟೇ ಕೊಡ್ತೀನಿ. It's okay friends, bye.